ನಾನ್ ಸರ್ವಸ್ವತ್ ಬಗ್ಗೆ ಎರಡು ಮಾತು ಹೇಳ್ತೀನಿ ನಮ್ಮ ತಾಯಿ ದಿವಂಗತ ಸರ್ವಮಂಗಳ ಸೋಮಶೇಖರ್ ಅವರು ಬಹಳ ಧಾರ್ಮಿಕವಾದ ಕುಟುಂಬದಿಂದ ಬಂದಂತ ಅವರು ನಾವು ತಂದೆ ಉಮಾಪತಿ ಅವರು ಮಾದೇಶ್ವರವಾರಿ ಸರ್ವಿಸ್ ಅಂತ ನಮ್ಮ ತಂದೆಯವ್ರ ತಂದೆ ದೊಡ್ಡರಾಜಪ್ಪ ಅಂತ ಅವರು ಬ್ಯಾಂಗ್ಳೂರ್ ಫ್ಯಾನ್ಸಿ ಫೈರ್ ಹೌಸ್ ಅಂತ ಇವರೆಲ್ಲ ಬಹಳ ದಾನ ಧರ್ಮಗಳು ಮಾಡ್ತಾ ಇದ್ದಿದ್ದು ಕಂಡು ಅವರು ಅವ್ರ ಇದ್ದಿದ್ದು ನಲ್ವತ್ತೇ ವರ್ಷ ಒಂದು ಅದ್ಭುತವಾದ ಸಂದರ್ಭದಲ್ಲಿ ಅಕಸ್ಮಾತ್ ಅಲ್ಲಿ ಕಳ್ಕೊಂಡ್ವಿ ಅವರು ಬಹಳಷ್ಟು ಸೇವೆಗಳು ಮಾಡ್ತಾ ಇದ್ದಿದ್ದು ನಮಗೆ ಬಂದಂತ ವಿಚಾರ ಅವರು ಕಳ್ಕೊಂಡು ಮೂವತ್ತೆಂಟು ವರ್ಷ ಆದ್ಮೇಲೆ ನಾವು ಅವರು ಮೂವತ್ತೆಂಟು ವರ್ಷದಿಂದ ಹೋದಾಗ ನಾವು ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡಿ ಒಂದು ನಮ್ಮ ಸಂಪಾದನೆ ಒಂದು ಪಾಲು ಸಮಾಜಕ್ಕೆ ಒಂದು ಸಣ್ಣದು ಹಳ್ಳಿ ಸೇವೆ ಮಾಡ್ಬೇಕು ಅಂತ ಸರ್ವ ಮಂಗಳ ಟ್ರಸ್ಟ್ ಅಂತ ಮಾಡಿದ್ವಿ ಅದರಲ್ಲಿ ಮೂವತ್ತೆಂಟು ವರ್ಷದಿಂದ ನಿರಂತರವಾಗಿ ಬಡ ವಿದ್ಯಾರ್ಥಿಗಳಿಗೆ ಓಲ್ಡ್ ಏಜ್ ಹೌದ್ಸ್ ಎಲ್ಲಾ ನಮ್ಮ ಕೈಲಾದ ಸೇವೆ ನಡೆಸ್ಕೊಂಡು ಬಂದಿದ್ದೀವಿ ಈ ತರ ಅನಾಥಾಶ್ರಮಗಳು ಹೋದಾಗ ಕೆಲವು ವಿಚಾರಗಳು ನನಗೂ ಅನ್ಸ್ತಾ ಇತ್ತು ಒಂದು ಅನಾಥಾಶ್ರಮದಲ್ಲಿ ಎಷ್ಟೋ ಮಕ್ಕಳು ಬೆಳಿತಾ ಇದ್ದಾರೆ ನಾವು ಮನೇಲಿ ಒಂದೊಂದು ಮಕ್ಕಳು ಎರಡೆರಡು ಮಕ್ಕಳು ನೋಡಕ್ಕೆ ಬಹಳ ಕಷ್ಟ ಅಂತ ಅನಾಥಾಶ್ರಮದಲ್ಲಿ ಅಷ್ಟೊಂದು ಮಕ್ಕಳನ್ನ ಕೆಲವೇ ಜನ ನೋಡ್ಕೊಂಡು ನೋಡಿ ಬಹಳ ದುಃಖ ಹಾಗೂ ಸಂತೋಷ ಎರಡು ಆಯ್ತು ಆತರ ಒಂದು ಸನ್ನಿವೇಶಗಳು ಬಾಳ್ ಬಂದಿತ್ತು ಇದನ್ನು ಹೇಗೆ ನಾವು ಸಮಾಜಕ್ಕೆ ನಮ್ಮ ಕೈಲಾಗಿದ್ದು ಯಾಕೆ ಸೇರ್ಸೋದು ಅಂತ ಯೋತೆ ಮಾಡಿ ಆ ಸಂಸ್ಥೆಯಿಂದ ಮಾಡೋದು ಮಾಡ್ತಾ ಇದ್ವಿ ಅದಕ್ಕೆ ಸಂಸ್ಥೆ ಆಗಿ ಶ್ರೀ ಸಾಯಿಗಂಗನ್ ಪ್ರೊಡಕ್ಷನ್ಸ್ ಅಂತ ಹುಟ್ಟಾಕಿ ಜನಕ್ಕೆ ಸೇರ್ಸಕ್ ಸಂದೇಶ ಕೊಡಕ್ಕೋಸ್ಕರ ಕೆಲವು ಚಿತ್ರಗಳು ಕಿರುಚಿತ್ರಗಳು ಚಿತ್ರಗಳು ಮಾಡಿದ್ದೀವಿ ಇದು ನಮ್ ನಾಲ್ಕನೇ ಪ್ರಯತ್ನ ಈ ನಾಲ್ಕನೇ ಪ್ರಯತ್ನದಲ್ಲಿ ನಾನು ಯೋಚನೆ ಮಾಡಿದ್ದು ಮತ್ತಷ್ಟೇ ದಿನ ಹ್ಯಾಪಿ ಮದರ್ಸ್ ಡೇ ಅಂತ ಮದರ್ಸ್ ಡೇ ದಿನ ಬಹಳಷ್ಟು ವಿಷಸ್ ಕಳಿಸ್ತಾ ಇದೆ ಕೆಲವು ದಿನ ಕಳ್ಸೋ ಅವ್ರ ಮಕ್ಳಿಲ್ಲ ಯಾಕಂದ್ರೆ ನೋವಿರುತ್ತೆ ಹ್ಯಾಪಿ ಮದರ್ಸ್ ಡೇ ಕಳ್ಸುದ್ರೆ ಹೆಂಗೆ ಅಂತ ಆವಾಗ ವಿಚಾರ ಮಾಡಿದೆ ಈ ಫಾರ್ಟ್ನರ್ಶಿಪ್ ಅನ್ನೋದು ಐದ್ ಸಾವಿರ ವರ್ಷದಿಂದನೆ ದ್ವಾರಪಾ ಯುಗದಲ್ಲಿ ಕೃಷ್ಣ ಪರಮಾತ್ಮದೇ ಆಗಿದೆ ಆತ ದೇವಕಿ ನಂದನ ಆದ್ರೆ ಅದನ್ನು ಬೆಳಸಿತ್ತು ಯಶೋಧ ತಾಯಿ ಅಂದ್ರೆ ಆಕೆಯೂ ತಾಯಿನೇ ದೇವಕಿನೂ ತಾಯಿನೇ ಬ್ಲಡ್ ಅಲ್ಲಿ ತಾಯಿನೂ ಆಗಿರ್ಬೋದು ಬಯಾಲಜಿಕಲ್ ತಾಯಿ ಆಗಿರ್ಬೋದು ಸಾಕ್ತಾಯಿನೂ ಆಗಿರ್ಬೋದು ಯೋಚನೆ ಮಾಡಿದಾಗ ಈ ಶಾರ್ಟ್ ಫಿಲಮ್ಸ್ ಎಲ್ಲ ಎರಡ ನಿಮ್ ಡೈರೆಕ್ಟರ್ ನಿರ್ಮಾಣ ಮಾಡಿದಿದ್ದು ಅರ್ಜುನ್ ಕಿಶೋರ್ ಚಂದ್ರ ಅವ್ರ ಹತ್ರ ಹಚ್ಕೊಂತ ಇದೆ ಶಾರ್ಟ್ ಕ್ಲಿಪ್ಸ್ ಆವತ್ತು ಅವ್ರು ನಲ್ಲಿ ಇದ್ರು ಸಂಜೆ ಆಗಿತ್ತು ಯೋಚನೆ ಮಾಡ್ತಾ ಇದ್ದೆ ಫೋನ್ ಮಾಡಿದ್ರು ಆವಾಗ ಹೇಳಿದ್ರು ಏನಾದ್ರು ಮಾಡಕ್ ಆಗತ್ತ ಈ ಸಂದೇಶ ಕೊಡುವಂತಹದ್ದು ಅಂದ್ರೆ ಅಡಾಪ್ಟ್ ಪೇರೆಂಟ್ಲೆಸ್ ನ್ ಬೈ ಚೈಲ್ಡ್ಲೆಸ್ ಕಪಲ್ ಅನ್ನೋ ವಿಚಾರ ಹೇಳ್ದೆ ಆಯ್ತು ಅಂತ ಹೇಳಿ ಒಂದ್ ವಾರ ನಂತರ ಫೋನ್ ಮಾಡಿದ್ರು ನಾನೇ ಒಂದು ಸಂಗೀತ ಮಾಡ್ತೀನಿ ಮುಟ್ಸೋ ಜನಕ್ಕೆ ಅಂತ ಅದಾಗಿ ಈ ಪ್ರಯೋಗ ಮಾಡಿದ್ದೀವಿ ಸರ್ವಸ್ವ ಮುಟ್ಟಿ ಒಂದು ನಾಲ್ಕೈದು ಹತ್ತು ಜನ ದತ್ತು ಸ್ವೀಕಾರ ಮಾಡಿ ಆ ತಂದೆ ತಾಯಿ ಮಕ್ಕಳು ಬದುಕಾದ್ರೆ ಇದ್ರ ಆಯಿತು ಆಯ್ತು ಈ ಯಾವುದೇ ನಮ್ಮ ಪ್ರಯತ್ನಗಳಲ್ಲೂ ಹಣ ನಿರೀಕ್ಷೆ ಇಲ್ಲದೇನೆ ನಾವು ಮಾಡಿದ್ವಿ ವೈಟ್ ಅಂತ ಮಾಡಿದ್ವಿ ಬಗ್ಗೆ ಐ ಜೊತೆ ಮಾಡಿದ್ವಿ ಅಮಿತಾಬ್ ಬಚ್ಚನ್ ಜಿ ಅವರು ಆಮೇಲೆ ಇವರು ಹೇಮಣಿ ಮೇಡಮ್ ಅವರು ಯಾವ್ದು ಸಂಭಾವನೆ ಇಲ್ಲದೇನೆ ಕೆಲಸ ಮಾಡಿದ್ರು ಅದು ನೇತ್ರದಾನ ಬಗ್ಗೆ ಆಗಿತ್ತು ಮಾವು ಬೇವು ಮಾಡಿದ್ವಿ ಅದು ಸಾಹಿತಿಗಳ ಕನಸು ದೊಡ್ಡರಂಗೇಗೌಡ ಜಿ ಅವರ ಕನಸು ಅದು ಕನ್ಸು ನನ್ಸ್ ಮಾಡಿದ್ದು ಲಹರಿ ವೇಲ್ ಸಾಹೇಬ ಅವರು ಆಲ್ಬಮು ಯಾವುದೇ ಪ್ರತಿಫಲವಿಲ್ಲದೆ ಅದನ್ನ ಚಿತ್ರೀಕರಣ ಮಾಡಿ ಅದನ್ನು ಮುಟ್ಟಿದ ಜನಕ್ಕೆ ನಮ್ಮ ಸುಶೇಂದ್ರ ಪ್ರಸಾದ್ ಜಿ ಅವರು ಅನುಭವ ಮಾಡಿ ಸಂಬಂಧಗಳ ಬಗ್ಗೆ ಇವತ್ತು ಸಮಾಜದಲ್ಲಿ ಆಯ್ತ ಸಂಬಂಧಗಳ ಬಗ್ಗೆ ಅದರಲ್ಲಿ ಗಾದೆಗಳು ಸಿರಿ ಇದೆಲ್ಲ ಗಾದೆಗಳು ಬಹಳ ಚೆನ್ನಾಗಿತ್ತು ಇದೆಲ್ಲ ಸೇರಿಸಿ ಒಂದು ಚಿತ್ರ ಮಾಡಿದ್ರು ಅದಕ್ಕೂ ಬಹಳಷ್ಟು ಪ್ರಶಸ್ತಿಗಳು ಬಂದಿದೆ ಅದ್ ಮುಂದೆ ಕಾರ್ಯಕ್ರಮದಲ್ಲಿ ಹೇಳ್ತಾರೆ ಇದು ನಾಲ್ಕನೇ ಕಾರ್ಯಕ್ರಮ ಎಕ್ಸ್ಪರಿಮೆಂಟ್ ನಮ್ದು ಸರ್ವಸ್ವ ಪಿ ಆರ್ ಕೆ ಆಡಿಯೋ ಇದನ್ನ ಮಾಡ್ತಾ ಇದಾರೆ ಡಿಸ್ಟ್ರಿಬ್ಯೂಟ್ ಯಾಕೆ ಅಂದ್ರೆ ನಮ್ದು ಲೈಫ್ ತ್ರೀ ಸಿಕ್ಸ್ಟಿ ಮೊದಲನೇ ಚಿತ್ರ ನಮ್ಗೇನು ಗೊತ್ತಿರಲಿಲ್ಲ ಆವಾಗ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸರ್ ಅವರು ನಮ್ಮ ಆಲ್ಬಮ್ ಅನ್ನ ರಿಲೀಸ್ ಮಾಡಿದ್ದು ನಮ್ಮ ಮೊದಲ ಚಿತ್ರ ಅವರೇ ಮಾಡಿದ್ರು ಇವತ್ತು ಅವರು ನಮಗೆ ಎಲ್ಲೋ ನಮಗೆ ಜೊತೆಲ್ಲೇ ಇದ್ದು ಎಲ್ಲಿಂದ ಆಶೀರ್ವಾದ ಮಾಡ್ತಾ ಇದ್ದಾರೆ ಅನ್ಕೊಂಡು ಪಿ ಆರ್ ಕೆ ಆಡಿಯೋ ನಮ್ಮ ಡೈರೆಕ್ಟರ್ ಇದನ್ನ ಡಿಸ್ಟ್ರಿಬ್ಯೂಟ್ ಮಾಡಬೇಕು ಅಂದ್ರು ಅವರ ಆಸೆ ಈಡೇರಿದೆ ಇದು ನಾಲ್ಕ್ ಜನ ಸೇರಿ ಎಲ್ಲ ಒಳ್ಳೇದಾಗ್ಲಿ ಅಂತ ಅನ್ಕೊಂಡು ನಾನು ಮಾತು ಮುಗಿಸ್ತಾ ಇದ್ದೀನಿ ಜೈ ಕರ್ನಾಟಕ ಜೈ ಭಾರತ್ ಬೇಡಿಕೆ ಮೇಲಿರುವ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನನ್ನ ಸ್ನೇಹಿತರು ಹಿತೈಷಿಗಳು ಸಂಬಂಧಿಕರು ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ ಸರ್ವರಿಗೂ ಗೌರಿ ಹಬ್ಬದ ಶುಭಾಶಯಗಳು ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಗೌರಿ ತನ್ನ ಒಂದು ಕ್ರಿಯೇಟಿವಿಟಿ ಕಲ್ಪನೆಯನ್ನು ಯೂಸ್ ಮಾಡಿಕೊಂಡು ಗಣೇಶನನ್ನು ಸೃಷ್ಟಿ ಮಾಡ್ತಾರೆ ಅದೇ ಥರ ನಮ್ಮ ಈ ತಂಡ ನಮ್ಮ ಕಲ್ಪನೆಯನ್ನು ಬಳಸಿ ಸರ್ವಸ್ವವನ್ನು ನಿಮ್ಮ ಮಂಡಳಿಗೆ ಹಾಕ್ತಾ ಇದ್ದೀವಿ ಸೊ ಆ್ಯಸ್ ಫೇಮಸ್ ಫಿಲ್ಮ್ ಮೇಕರ್ ನಿಯಾ ಸೇಸ್ ಐ ವಾಂಟ್ ಟು ಟೆಲ್ ಗುಡ್ ಸ್ಟೋರೀಸ್

ವಿತ್ ಸೋಷಿಯಲ್ ಮೆಸೇಜ್ ನಾವು ಜನರಿಗೆ ತಲುಪಿಸ್ಬೇಕು ಅಂತ ಅದ್ರದ್ದು ಒಂದು ಪ್ರಾಡಕ್ಟು ಸರ್ವಸ್ವ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಇನ್ನು ನಮ್ಮ ಟೆಕ್ನಿಷಿಯನ್ಸ್ ಎಲ್ಲ ಮಾತಾಡಿದ್ರು ನನ್ನ ಜೊತೆ ಕೊಲಾಬ್ರೇಟ್ ಆಗಿರೋರು ಐರ್ಲೆಂಡ್ ನಲ್ಲಿ ಅದು ಬಿಟ್ಟು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಇದಾರೆ ಚೇತನ್ ಅವ್ರ ಸಪೋರ್ಟ್ ಬಗ್ಗೆ ನಾನು ಎಷ್ಟು ಹೇಳಿದ್ರು ಸಾಲಲ್ಲ ಈವನ್ ಆರ್ ಎಡಿಟರ್ಸ್ ನಾವು ನಾವು ಈ ಪ್ರಾಜೆಕ್ಟ್ ಅನ್ನು ತುಂಬ ಪ್ರೀತಿಯಿಂದ ಅಚ್ಚುಕಟ್ಟಾಗಿ ನಾನು ಏನು ಗ್ರೀ ಹಾಳೆ ಮೇಲೆ ಬರೆದಿದೆ ಅಕ್ಷರ ರೂಪವಾಗಿ ಅದನ್ನು ಮೂವಿಂಗ್ ಇಮೇಜಸ್ ಆಗಿ ಸ್ಕ್ರೀನ್ ಮೇಲೆ ತರೋದಕ್ಕೆ ಲೈಕ್ ಐ ಥಿಂಕ್ ವಿ ಹ್ಯಾವ್ ಎಕ್ಸಿಕ್ಯೂಟೆಡ್ ಇಟ್ ವೆರಿ ಎಫಿಷಿಯೆಂಟ್ಲಿ ಅಂತ ಆಕ್ಚುಯ್ಟಾಗಿ ಏನು ನನ್ನ ತಲೆಯಲ್ಲಿ ಅದನ್ನ ಆ ವಿಷುವಲ್ಸ್ನ ತರೋದಕ್ಕೆ ನಾವು ಸಕ್ಸಸ್ಫುಲ್ ಆಗಿದ್ದೀವಿ ಅಂತ ಅನ್ಕೋತೀನಿ ಆ್ಯಂಡ್ ನಮ್ಮ ಇಡೀ ಟೀಮ್ ನಮಗೆ ತುಂಬ ಸಪೋರ್ಟಿವ್ ಆಗಿದ್ರು ಎಲ್ಲರೂ ಪ್ರತಿಯೊಬ್ಬರು ಲೈಕ್ ಫ್ರಮ್ ಟಾಪ್ ಆರ್ಗನೈಸೇಷನ್ ರಾಜಶೇಖರ್ ಹೆಸರಿಂದ ಹಿಡಿದು ಇಲ್ಲಿ ಯಾರೇ ಸಪೋರ್ಟ್ ಮಾಡ್ತಿದ್ದಾರೆ ನಮಗೆ ಒಂದು ಹಳ್ಳಿ ಸೇವೆ ಮಾಡೋರು ತುಂಬ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ಸೊ ಏನ್ ಫಿಲ್ಮ್ಸ್

ರಾಜಶೇಖರ್ ಅವರು ನಮ್ಮ ಈ ಪ್ರಯತ್ನಕ್ಕೆ ಬೆಂಬಲವಾಗಿ ನಿಂತು ಒಂದು ರೀತಿಯಲ್ಲಿ ನಮ್ಮ ದಶಕಗಳ ಕನಸನ್ನು ನನಸು ಮಾಡಿದ್ದಾರೆ ಸುಜೀಂದ್ರ ಪ್ರಸಾದ್ ಅವರು ಇದನ್ನು ಆಗ್ ಮಾಡಿದ್ದಾರೆ ಅವರ ಪರಿಶ್ರಮ ಇಲ್ಲದೇ ಈ ಮಾವು ಮೇವು ಚಿತ್ರ ಆಗಕ್ಕೆ ಸಾಧ್ಯನೇ ಇರಲಿಲ್ಲ ಲಹರಿ ಮೇಲೂರು ನಮಗೆ ಎಲ್ಲಾ ರೀತಿಯಲ್ಲಿ ಬೆಂಬಲವನ್ನ ಕೊಟ್ಟಿದ್ದಾರೆ ರಾಜಶೇಖರ್ ಅವರಾಗ್ಬೋದು ಅವ್ರದ ಕುಟುಂಬದವರಾಗ್ಬೋದು ಅವರೆಲ್ಲರೂ ಕೂಡ ನಿರಂತರವಾಗಿ ಪ್ರೋತ್ಸಾಹವನ್ನು ಕೊಟ್ಟಿದ್ದರಿಂದ ಈ ಕಾರ್ಯ ಆಯಿತು ಅಂಕುರಾರ್ಪಣವಾದಂತಹ ಈ ಚಿತ್ರ ಮೆಟ್ಟು ಮೆಟ್ಲು ಮೆಟ್ಟಲು ಏರ್ತ ಗೌರಿಶಂಕರವನ್ನು ಮುಟ್ಟಿದೆ ಅನ್ನೋದೇ ಸಮಾಧಾನಕರ ಸಂಗತಿ ಯಶಸ್ಸಿನ ಧ್ವಜವನ್ನು ನೆಡೋದಕ್ಕೆ ಸಾಧ್ಯ ಆಯಿತು ಅಹಮದಾಬಾದ್ ನಗರದಲ್ಲಿ ನಡೆದ ಅಂತಾರಾಷ್ಟ್ರೀಯ ಚಿತ್ರೋತ್ಸವದಲ್ಲಿ ನಮ್ಮ ಮಾವು ಬೇವು ತಂಡಕ್ಕೆ ಬಹುಮಾನ ಬಂದಾಗ ಆಗಿರುವ ಖುಷಿ ಇದೆಯಲ್ಲ ಅದು ಇಡೀ ಚಿತ್ರತಂಡಕ್ಕೆ ಸಲ್ಲಬೇಕಾದಂಥದ್ದು ಆದ್ದರಿಂದ ಚಿತ್ರತಂಡದ ಎಲ್ಲ ವ್ಯಕ್ತಿಗಳಿಗೆ ನಾನು ನಮಸ್ಕಾರ ಕೇಳೋದಕ್ಕೆ ಇಷ್ಟಪಡ್ತೇನೆ ಬಹುಶಃ ಅಂದು ಸಿ ಅಶ್ವಥ್ ಅವರು ಸಂಗೀತವನ್ನು ಸಂಯೋಜನೆ ಮಾಡೋದಕ್ಕೆ ಕುಳಿತ ಗಳಿಗೆ ಇದೆಯಲ್ಲ ಅದು ಶುಭ ಗಳಿಗೆ ಅಂತ ಹೇಳಿ ಅನಿಸುತ್ತೆ ಇಷ್ಟು ವರ್ಷಗಳ ನಂತರ ಈ ಕನಸು ನನಸಾಗಿದೆ ಒಂದು ರೀತಿಯಲ್ಲಿ ಆ ಹೊತ್ತು ಸಂಗೀತ ಕಂಪನಿಯ ಮಹೇಶ್ ಇದಕ್ಕೆ ಕೈ ಜೋಡಿಸಿದರು ಈಗ ಅವರು ಲಹರಿ ವೇಲು ಅವರಿಗೆ ಇದನ್ನ ದಾಟಿಸಿದ್ದಾರೆ ವೇಲೂ ಅವರು ಕೂಡ ತಮ್ಮ ಕರ್ತವ್ಯವನ್ನ ಮಾಡಿದ್ದಾರೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಎಷ್ಟು ಸೊಗಸಾಗಿ ಈ ಚಿತ್ರದ ಹಾಡುಗಳನ್ನು ಹಾಡಿದ್ದಾರೆ ಅಂತಂದರೆ ಇಲ್ಲಿ ನನ್ನ ಮುಂದೆ ಕುಡಿತಂತಹ ನಾಯಕ ಮತ್ತು ನಾಯಕಿ ಇವರ ಅಭಿನಯಕ್ಕೆ ಒಂದು ಕಳೆ ಬಂದಿರತಕ್ಕಂಥದ್ದೇನೆ ಕಿರೀಟ ಇಟ್ಟಿರೋದೇನೆ ಬಹುಶಃ ಆ ಹಾಡುಗಳ ಸ್ವಾರಸ್ಯದ ಮೂಲಕ ಯಾವುದನ್ನು ನಾವು ವುಮೆನ್ ಲಿಬರೇಷನ್ ಹೇಳಿ ಕರಿತೀವಿ ಹೆಂಡಿನ ಸ್ವಾತಂತ್ರ್ಯದ ವಿಮೋಚನೆ ಇಲ್ಲಿಯ ಪರಿಕಲ್ಪನೆ ಅದಕ್ಕಾಗಿ ಎಲ್ಲರೂ ಕೈಗೂಡಿಸಿದ್ದಾರೆ ಇಲ್ಲಿಯ ತಂತ್ರಜ್ಞಾನ ಒಬ್ಬೊಬ್ಬರೇ ಹೇಳ್ತಾ ಹೋದರೆ ಅವರವರು ಅವರವ್ರ ಪಾಲಿನ ಕೆಲಸವನ್ನು ಅತ್ಯಂತ ಅಚ್ಚುಕಟ್ಟಾಗಿ ನಿರ್ವಹಿಸಿ ಮಾಡಿದ್ದರಿಂದ ಇದು ಸಾಧ್ಯ ಆಗಿದೆ ರಸಿಕರು ಮೆಚ್ಚಿದ್ದಾರೆ ಇವತ್ತಂತೂ ಕೂಡ ಎಷ್ಟು ನಮಗೆ ಸಂತೋಷ ಆಗಿದೆ ಅಂದರೆ ಈ ಎಲ್ಲ ಪ್ರತಿಕ್ರಿಯೆಗಳನ್ನು ಶ್ರೀ ಸುಜೇಂದ್ರ ಪ್ರಸಾದ್ ಅವರು ತಮ್ಮ ಸಂಪಾದಕೀಯದಲ್ಲಿ ಹೇಳೋ ಹಾಗೆ ಕಾವ್ಯ ಸ್ಪಂದನದ ಮುಖಾಂತರವಾಗಿ ಅದಕ್ಕೆ ಒಂದು ಪುಸ್ತಕ ದಾಖಲೆಯನ್ನು ಬರೆದಿದೆ ಪಾಶ್ಚಾತ್ಯರಲ್ಲಿ ಈ ಥರ ಕಲ್ಪನೆಗಳು ಜಾಸ್ತಿ ಮೇಕಿಂಗ್ ಆಫ್ ಸಜ್ಜನ್ ಸಜ್ಜೆ ಸಿನಿಮಾ ಅಂತ ಹೇಳಿ ನಾವು ಕೂಡ ಯಾಕೆ ಕನ್ನಡದಲ್ಲಿ ಇಂಥದ್ದು ಒಂದು ಪ್ರಯೋಗ ಮಾಡಬಾರ್ದು ಅಂತ ಹೇಳಿ ಕಾವ್ಯ ಸ್ಪಂದನದವರ ಅಹರ್ನಿಶೆಯ ಪ್ರಯತ್ನ ಈ ಚಿತ್ರಕ್ಕೆ ಕೆಲಸ ಮಾಡಿದಂಥ ಎಲ್ಲ ಎಲ್ಲರ ಶುಭಾಶಯಗಳ ಜೊತೆಯಲ್ಲಿ ಪ್ರತಿಕ್ರಿಯೆಗಳ ಜೊತೆಯಲ್ಲಿ ಬೇರೆ ಬೇರೆ ಪ್ರೇಕ್ಷಕರು ಇದನ್ನು ಕೊಂಡಾಡಿದ ಸನ್ನಿವೇಶವನ್ನು ಮೊದಲುಗೊಂಡು ಈಗ ಕಾವ್ಯ ಸ್ಪಂದನ ಅದು ಈ ಮಾವು ಬೇವು ನಿರ್ಮಾಣದ ಹಿನ್ನೆಲೆಯ ಒಂದು ಅಖಂಡವಾದ ಒಂದು ಕೃತಿಯನ್ನು ಕನ್ನಡ ಜನತೆಗೆ ನೀಡ್ತಾ ಇದೆ ಅದಕ್ಕಾಗಿ ಕಾವ್ಯ ಸ್ಪಂದನ ಪಬ್ಲಿಕೇಶನ್ಸ್ನವರಿಗೆ ಮತ್ತು ಇಡೀ ಚಿತ್ರವನ್ನು ತಯಾರು ಮಾಡಿದಂಥ ನಮ್ಮ ಅನ್ನದಾತರಾದಂಥ ಶ್ರೀ ರಾಜಶೇಖರ್ ಅವರಿಗೆ ಬೆಂಬಲವಾಗಿ ನಿಂತ ಲಹರಿ ವೇರು ಅವರಿಗೆ ಇದಕ್ಕಾಗಿ ಸಹಕರಿಸಿದ ಅಶ್ವಥ್ ಆಗ್ಬೋದು ಅಶ್ವಥ್ ಆಗ್ಬೋದು ಅಥವಾ ಬಾಲಸುಬ್ರಹ್ಮಣ್ಯಂ ಆಗ್ಬೋದು ವೇರು ಆಗ್ಬೋದು ಅವರೆಲ್ಲರಿಗೂ ನಾನು ನನ್ನ ನೆನಕೆಗಳನ್ನು ಕೊಡ್ತಾ ಮಧುರವಾದಂಥ ಸ್ಮೃತಿ ಇದು ಈ ಮಧುರ ಸ್ಮೃತಿಯ ಜೊತೆಗೇನೆ ಈಗಷ್ಟೇ ಬಿಡುಗಡೆ ಆಗಿರ್ತಕ್ಕಂಥ ಈ ಸರ್ವಸ್ವ ಇಲ್ಲಿ ನಾಯಕ ನಟ ಪಾತ್ರಧಾರಿಗಳು ಅದರ ನಿರ್ಮಾಣದ ಹಿನ್ನೆಲೆಯಲ್ಲಿರ್ತಕ್ಕಂಥ ಚಿತ್ರತಂಡದವರು ಐರ್ಲೆಂಡಿನಲ್ಲಿ ಇದನ್ನ ಚಿತ್ರೀಕರಣ ಮಾಡಿ ಕಿರುಚಿತ್ರ ಈ ಕಿರುಚಿತ್ರವನ್ನು ಅರ್ಪಿಸಿದ್ದಾರೆ ಆ ತಂಡಕ್ಕೂ ಕೂಡ ನನ್ನ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ಹೇಳೋದಿಕ್ಕೆ ಇಷ್ಟಪಡ್ತಾರೆ ಒಟ್ಟಾರೆ ಯಾವುದೇ ಚಿತ್ರ ಆಗಲಿ ರಂಗಭೂಮಿಯ ನಾಟಕ ಆಗಲಿ ಇದೊಂದು ಸಮೂಹ ಮಾಧ್ಯಮದ ಜೊತೆಯಲ್ಲಿ ತಂಡದ ನಿರ್ಮಾಣ ಈ ತಂಡದ ನಿರ್ಮಾಣಕ್ಕೆ ದೊಡ್ಡ ಗೇಗೋಡ ಮತ್ತು ಸುಜೀಂದ್ರ ಪ್ರಸಾದ್ ತಲೆಬಾಗಿ ನಮಸ್ಕಾರ ಹೇಳ್ತಾ ನಾನು ಮಾತನಾಡ್ತೀನಿ ಎಲ್ಲರಿಗೂ ಒಳ್ಳೆಯದ ಇವರು ಅರ್ಜುನ್ ಅವರು ಅಬ್ರಾಡ್ ಇದು ಪಿಚ್ಚರ್ ಮಾಡಿರೋದೊಂದು ಗ್ರೇಟ್ ಅಡ್ವೆಂಚರ್ ಎಟ್ ದಿಸ್ ಪ್ಲೇಸ್ ಇಲ್ಲಿ ಮಾಡೋದೇನೆ ಕಷ್ಟ ಅನ್ನುವಾಗೆ ಅಲ್ಲಿ ಮಾಡೋದಂದ್ರೆ ಐ ತಿಂಕ್ ಇಟ್ ಒಂಥರ ಕೆಪಾಸಿಟಿ ಟು ಡೂ ದಿನ ಇರ್ಲಿಕ್ಕೆ ಎಷ್ಟು ಕಷ್ಟ ಆಗ್ತದೆ ಅಲ್ಲಿದ್ದು ಅವ್ರಿಗೆ ಆ ಟೀಮಿಗೆಲ್ಲ ಇಂಪ್ರೆಸ್ ಮಾಡಿ ಅವರಿಗೆಲ್ಲ ಸೇರಿಸಿ ಅಲ್ಲೆಲ್ಲ ತಯಾರು ಮಾಡಿ ನಮಗೆಲ್ಲ ಉಣಬಡಿಸಿದ್ದಾರೆ ಇವತ್ತು ಈ ಒಂದು ಗೌರಿ ಹಬ್ಬ ದಿನ ಆಮೇಲೆ ಥೀಮ್ ಭಾರಿ ಗ್ರೇಟ್ ಥೀಮ್ ಅರ್ಜುನ್ ಇಟ್ಸ್ ವೆರಿ ಬ್ಯೂಟಿಫುಲ್ ಥೀಮ್ ನಮ್ಮ ತಂಗಿ ಒಂದು ಬೇಬಿ ತಗೊಂಡಿದ್ದಾರೆ ಧಾರವಾಡಲ್ಲಿದ್ದಾಳೆ ಸೊ ಅವ್ರ ಮನೆಯಲ್ಲಿ ಎಷ್ಟು ಖುಷಿ ಬಂದಿದೆ ಆ ಬೇಬಿ ಬಂದ್ಮೇಲೆ ಅವರು ನಮ್ಮ ತಂಗಿದು ಮನೆಯವರು ಆ ಬೇಬಿ ಕಾಲು ತಗೊಂಡು ನಮಸ್ತೆ ಮಾಡಿ ಅವ್ರು ಕೆಲಸ ಶುರು ಮಾಡ್ತಾರಂತೆ ಆ ಅಮ್ಮಗೆ ನಾಲ್ಕು ಹುಡುಗಿಯರು ಇದ್ದು ಅವ್ರ ತಾಯಿಗೆ ಸೊ ಶಿ ಟು ಗಿವ್ ದ ಮಿಲ್ಕ್ ಫಾರ್ ದಿಸ್ ಈ ಮಗುಗೆ ಅದು ತಂಗಿ ಗಂಡ ಗೊತ್ತಾಗಿ ಅಡಾಪ್ಟೆಡ್ ಎಲ್ಲರೂ ಖುಷಿಯಾಗಿದ್ದಾರೆ ಮಗುಗೆ ಸರ್ವಸ್ವ ಸೊ ಆ ಇನ್ನೊಬ್ರು ಇದ್ದಾರೆ ಮೈಸೂರಲ್ಲಿ ಶಿ ಇಸ್ ಅ ಗ್ಲೋಬಲ್ ಎಂಟರ್ಪ್ರಿನ ಛಾಯಾ ಅಂತ ಛಾಯಾ ಒಂದು ಬೇಬಿ ತಗೊಂಡ್ರೆ ಛಾಯಾ ಇಸ್ ವೆರಿ ವೆರಿ ಇಂಟೆಲಿಜೆಂಟ್ ಗ್ಲೋಬಲ್ ಹನಿ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಅವರು ಆ ಮಗು ಅವ್ರ ಅವಕಿಂತ ಇಂಟೆಲಿಜೆಂಟ್ ಅನ್ಸುತ್ತೆ ನನಗೆ ಸೊ ಆ ತರ ಕೊಟ್ಟು ದೇವ್ರ ಸೇರಿಸ್ತಾನೆ ಈ ಫ್ಯಾಮ್ಲೀಸ್ ಅಂತ ನನ್ನ ಅನಿಸಿಕೆ ಮತ್ತೆ ಇವರೆಲ್ಲ ಫಿಲ್ಮ್ ವರ್ಡ್ದವ್ರು ನಾನು ಸಜ್ಜನು ನನಗೆ ಹೇಳ್ತಿದ್ರು ಹಳೆ ಕಾಲದಲ್ಲಿ ವೆನ್ ಐ ವಾಸ್ ಸ್ಟಡಿಂಗ್ ಎಮ್ ಎಸ್ ನಿಂದು ಕೂಡ ಕೆಲಸ ಅವ್ರ ತರನೇ ನೀರ್ ಇರ್ತಾರೆ ಅವ್ರದ್ದು ಕೂಡ ಪಿಕ್ಚರ್ ಮಾಡ್ತಾ ಇರ್ತಾರೆ ರಾತ್ರಿ ನೀವು ಕೂಡ ರಾತ್ರಿ ಸರ್ಜರಿ ಮಾಡಿ ಬೆಳಿಗ್ಗೆ ಬಂದು ಮಾಡ್ತೀರಿ ಆರ್ಮಿ ಮಂದಿ ಆರ್ಮಿ ಮಂದಿ ಈ ಪಿಕ್ಚರ್ ಮಂದಿ ಮತ್ತೆ ಸರ್ಜರಿ ಕೆಲಸ ಸೇಮ್ ಅಂತ ಅದಕ್ಕೆ ಏನಾದ್ರು ಕರ್ದಾರೇನ ಸೂರ್ಯ ಸುಚೇಂದ್ರ ಪ್ರಸಾದ್ ಅವರು ಸುಚೇಂದ್ರ ಪ್ರಸಾದ್ ಅವರಿಗೆ ನಾನೇ ಕನೆಕ್ಟ್ ಮಾಡಿ ಕೊಟ್ಟಿದ್ದು ಡಾಕ್ಟರ್ ಕಿಶೋರ್ ಅವ್ರು ಇಲ್ಲೇ ಇದ್ದಾರೆ ಮೀ ಡಾಕ್ಟರ್ ಕಿಶೋರ್ ಅವರು ಆಯುರ್ವೇದ ಮಂದಿ ಆಯುರ್ವೇದ ಡಾಕ್ಟರ್ ಅವ್ರ ತಂದೆಯವರು ಕರ್ನಾಟಕ ಕ್ಯಾನ್ಸರ್ ಸೊಸೈಟಿ ಅವರು ಅಲ್ಲಿ ಅವರಪ್ಪಂಟ್ ಮಾಡಿದ್ರು ಇಲ್ಲಿ ಒಂದು ಅರ್ಬನ್ ಸೆಂಟರ್ ಇದೆ ಅಭಿಲಾಷ ಅಂತ ಅಡಿ ಜಿ ರೋಡ್ ಅಲ್ಲಿ ಅಲ್ಲಿ ನಾನು ಪ್ರೆಸಿಡೆಂಟ್ ಆಗಿದ್ದೇನೆ ರಾಜಶೇಖರ್ ಅವ್ರದ್ದು ಅಮ್ಮ ಡೋನರ್ ಫಾರ್ ದಟ್ ಅಭಿಲಾಷಮ್ ಇದೆಲ್ಲ ಹೊರಗೆ ಬಂದಿದ್ದು ಅವ್ರ ಅಪರಾಶ್ರಮ ಹುಟ್ಕೊಂಡು ಬಂದು ನನಗೆ ಟೂ ಡೇಸ್ ಬ್ಯಾಕ್ ಭೇಟಿ ಆದರು ಸೊ ಅವರಾಶ್ರಮ ಆ ಹೇಗೆ ಜನ್ ನಾವು ಕನೆಕ್ಟ್ ಆಗ್ತೀವಿ ನೋಡಿ ಒಬ್ರಿಗೊಬ್ರು ಒಬ್ಬರು ಸೊ ಸುಜೇಂದ್ರ ಪ್ರಸಾದ್ ಅವ್ರದ್ದು ಹೇಳಲಿಕ್ಕೆ ಆಗೋದಿಲ್ಲ ಸೊ ನಮ್ಮದ ಪಿಕ್ಚರ್ ಆಗಿದೆ ಮಾತಂಗಿ ದೇವ್ಟಿ ಅಂತ ಆ ಪಿಕ್ಚರ್ ಸಿಲೆಕ್ಟ್ ಆಗಿ ಫಿಲ್ಮ್ ಫೆಸ್ಟಿವಲ್ ಒಳಗ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಒಳಗೆ ಅಂತ ಅವ್ರದ್ದು ಎರಡನೇ ಪಿಕ್ಚರ್ ಕೆಳಗಡೆ ತಗೊಂಡು ನಮ್ ಪಿಕ್ಚರ್ ಮೇಲ್ಗಡೆ ದಬ್ಬಿ ಈಂತ ಎಲ್ಲ ಸಕ್ರಿಫೈಸ್ ಮಾಡ್ತಾರೋ ಇವಾಗ ಮಾತಾಡ್ತಿವಿಟ್ಗೆ ನಮ್ದು ಪಿಕ್ಚರ್ಗೆ ನಮ್ಮನೆ ಪಿಕ್ಚರ್ಗು ತುಂಬಾ ಒಳ್ಳೆಗಳು ಬಂದಿದೆ ಇದು ತಮಗೆ ತಮ್ಮ ಜೊತೆ ಹಂಚ್ಗಳಿಗೆ ನನಗೆ ಇಷ್ಟ ಆಗ್ತದೆ ನಾನು ಗುಲ್ಬರ್ಗದ ಒಂದು ಸ್ಲಮ್ ಅಲ್ಲಿ ಬೆಳೆದಿದ್ದು ದೆನ್ ಅಪ್ಪ ಫ್ರೀಡಂ ಫೈಟರ್ ಹಾಗಾಗಿ ವಿತ್ ಇಸ್ ಗ್ರೇಟ್ ಅಸೋಸಿಯೇಷನ್ ನಮಗೆ ಬೆಳೆಸಿದ್ದಾರೆ ದೆನ್ ನಾನು ಸರ್ಜೆನಾಗಿ ಕಿಡುವ ಇಲ್ಲಿ ಮೂವತ್ತು ವರ್ಷ ಕೆಲಸ ಮಾಡಿದೆ ಅಪ್ಪ ಮೊದಲನೇದಾಗಿ ಅದಕ್ಕೆ ಏನಾದರೂ ತಪ್ಪು ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ ಸರ್ವಸ್ವ ನಾನು ಕಾನ್ಸೆಪ್ಟ್ ತಗೊಂಡ್ ಬಂದಿದ್ದೆ ಕಿಶೋರ್ ಸರ್ ನನಗೆ ಕೆ ಟಿ ಎಂ ಅಂತ ಒಂದು ಸಿನಿಮಾ ಇದಕ್ಕಿಂತ ಮುಂಚೆ ಮಾಡಿದೆ ಆ ಡೈರೆಕ್ಟರ್ ಮೂಲಕ ಇವರು ಪರಿಚಯ ಆದರು ಕಿಶೋರ್ ಸರ್ ಕಾಲ್ ಬಂದಾಗ ಒಂದ ಪ್ಯೂರಿಟಿ ಮತ್ತೆ ಒಂದು ಸರಳತೆ ಇಟ್ಕೊಂಡು ಅವ್ರು ಫೋನ್ ಮಾಡಿದ್ರು ಅವ್ರ ಹಾಗೇನೆ ಅವ್ರ ಪರ್ಸ್ನಾಲಿಟಿನೇ ಹಾಗೆ ವೆರಿ ವೆರಿ ಪ್ಯೂರ್ ವೆರಿ ವೆರಿ ಫ್ರಮ್ ದ ಹಾರ್ಟ್ ಮಾತಾಡ್ತಾರೆ ಮನ್ಸಾರೆ ಮಾತಾಡ್ತಾರೆ ಅಂಡ್ ಏನು ಒಂಥರ ಹಿಂದೆ ಮುಂದೆ ಮಾಡಲ್ಲ ಫೋನ್ ಮಾಡಿದಾಗ ಅವ್ರು ಹಲೋ ಅಂತ ಹೇಳಿದಾಗಲೆ ನನ್ಗೆ ಈ ಒಂದು ಎನರ್ಜಿ ಒಂದು ವೈಬ್ ಅಂತ ಕ್ರಿಯೇಟ್ ಆಗ್ಬಿಡುತ್ತೆ ಸೊ ಅದ್ರ ಮೇಲೆ ನಾನು ತುಂಬಾ ನಂಬಿಕೆ ಇಟ್ಕೋತೀನಿ ಯಾಕೆಂತಂದ್ರೆ ಒಂದು ಒಳ್ಳೆ ವರ್ಕ್ ಆಫ್ ಹಾರ್ಟ್ ಇವಾಗ ತಾನೇ ಒಬ್ರು ಹೇಳ್ತಾ ಇದ್ರು ನಾವು ವರ್ಕ್ ಆಫ್ ಆರ್ಟ್ ಮಾಡ್ತಿರ್ಬೇಕಾದ್ರೆ ಒಂಚೂರಾದ್ರೂ ಏನಾದ್ರೂ ಇದ್ರೆ ನೆಗೆಟಿವಿಟಿ ಇದ್ರೆ ಅದು ಆಕ್ಚುಲಿ ವೀಕ್ಷಕರ್ ನೋಡ್ತಿರ್ಬೇಕಾದ್ರೆ ಆ ಒಂದು ಎಮೋಷನ್ ಟ್ರಾನ್ಸ್ಲೇಟ್ ಆಗುತ್ತೆ ಆ ನೆಗೆಟಿವಿಟಿ ಟ್ರಾನ್ಸ್ಲೇಟ್ ಆಗುತ್ತೆ ಅದಕ್ಕೆ ಆ ಮೇಕಿಂಗ್ ಟೈಮ್ ಅಲ್ಲಿ ಬಹಳ ಪಾಸಿಟಿವಿಟಿ ಪೂರ್ವಕ ಮಾಡ್ಬೇಕು ಅನ್ನೋ ಒಂದು ಇದು ನಮ್ಗೆಲ್ಲಾರದು ಕರ್ತವ್ಯ ಸೊ ಇದಾಗಬೇಕು ಅಂತಂದ್ರೆ ಕಿಶೋರ್ ಸರ್ ಫಸ್ಟ್ ಇಟ್ ಸಚ್ ಅ ಬ್ಯೂಟಿಫುಲ್ ಕಾನ್ಸೆಪ್ಟ್ ನಾಟ್ ಜಸ್ಟ್ ಆಸ್ ಅ ಶಾರ್ಟ್ ಫಿಲ್ಮ್ ನಾಟ್ ಜಸ್ಟ್ ಆಸ್ ಅ ಮ್ಯೂಸಿಕ್ ವಿಡಿಯೋ ಅವ್ರು ಹೇಳಿದ್ದು ಈ ತರ ಒಂದು ಕಾನ್ಸೆಪ್ಟ್ ಎಷ್ಟೋ ಅನಾಥರಿಗೆ ಯಾರು ಅಡಾಪ್ಟ್ ಮಾಡೋರಿಲ್ಲ ಇಂಥದ್ದೊಂದು ಕಾನ್ಸೆಪ್ಟ್ ತಗೊಂಡು ನಾವು ಮ್ಯೂಸಿಕ್ ಮೂಲಕ ನಾವೆಷ್ಟು ಎಫೆಕ್ಟಿವ್ ಆಗಿ ನಮ್ಮ ಕನ್ನಡ ಜನರಿಗೆ ಹೇಳ್ಬೋದು ಅಥವಾ ಯಾರ್ಯಾರು ಈ ವಿಡಿಯೋ ನೋಡ್ತಾರೋ ಆ ವೀಕ್ಷಕರಿಗೆ ನಾವೆಷ್ಟು ಸಿಂಪಲ್ ಆಗಿ ಸರಳವಾಗಿ ಹೇಳ್ಬೋದು ಅದನ್ನ ನಾವು ಮಾಡೋಣ ಚೇತನ್ ಅಂತ ಹೇಳಿದಾಗ ಐ ವಾಸ್ ಕಂಪ್ಲೀಟ್ಲಿ ಬೋಲ್ಡ್ ಓವರ್ ಎಸೆಟ್ ಮ್ಯೂಸಿಕ್ ಮೂಲಕ ನಾನು ಏನು ಮಾಡ್ಬೋದೋ ನಾನು ನಿಮಗೆ ಮಾಡಿಕೊಡ್ತೀನಿ ಅಂತ ಇದಕ್ಕೆ ಮುಂಚೆ ನಾನು ರೆಮಾನ್ ಸರ್ ಗೆ ಕೆಲಸ ಮಾಡ್ತಿದ್ದೆ ರೆಮಾನ್ ಸರ್ ಎ ಆರ್ ರೆಮಾನ್ ಸರ್ ಯಾವಾಗ್ಲೂ ಒಂದ್ ಮಾತ್ ಹೇಳೋರು ಒಂದ್ ನಿರ್ದೇಶಕರಿಗೆ ಎರಡ್ ಕಣ್ಣಿದೆ ಬಲ್ಗಂಡ್ ಬಂದು ನಿಮ್ಗೆ ಸಿನಿಮಾಟೋಗ್ರಾಫರ್ ಮತ್ತೆ ಎಡಿಟರ್ ಎರಡ್ ಗಂಡ್ ಬಂದು ಮ್ಯೂಸಿಕ್ ಡೈರೆಕ್ಟರ್ ಈ ಎರಡ್ ಕಣ್ಣಿದ್ರೆ ಇದ್ರೆ ಮಾತ್ರ ಅವ್ರಿಗೆ ಕರೆಕ್ಟ್ ಆಗಿ ಅವ್ರ ವಿಷನ್ ನೆರವೇರ್ಸಕ್ ಆಗೋದು ಅಂತ ಸೊ ಅದಕ್ಕೆ ಸೊ ಅದಕ್ಕೆ ನನ್ ಕಡೆ ಎರಡ್ ಗಂಡ್ ಆದ್ರೆ ಎಷ್ಟು ನನ್ ಕ್ಲಾರಿಟಿ ಕೊಡ್ಬೋದು ನನ್ ಕಡೆಗ ಕೊಡ್ತೀನಿ ಸರ್ ಅಂತ ಹೇಳಿ ಶುರು ಮಾಡಿದೆ ಐ ಹೋಪ್ ಇಟ್ ಆಸ್ ಟ್ರಾನ್ಸ್ಲೇಟೆಡ್ ಯು ಮೋಸ್ಟ್ ಇಂಪಾರ್ಟೆಂಟ್ ನಾನು ರಾಜ್ಶೇಖರ್ ಸರ್ ಗೆ ಥ್ಯಾಂಕ್ ಯು ಅಂತ ಹೇಳಿ ನಾಟ್ ಜಸ್ಟ್ ಬಿಕಾಸ್ ಅವರು ನಿರ್ಮಾಪಕರು ಅವ್ರ ಪ್ರೊಡ್ಯೂಸರು ಓಕೆ ಪ್ರತಿ ಪ್ರಾಜೆಕ್ಟ್ಗೂ ಒಬ್ಬರು ನಿರ್ಮಾಪಕರು ಇರ್ತಾರೆ ಆದ್ರೆ ವಾಟ್ ಸೆಪರೇಟ್ ರಾಜಶೇಖರ್ ಸರ್ವಿಸ್ ಅವರು ಹೀ ಇಸ್ ಒನ್ ಆಫ್ ದ ಫ್ಯೂ ಪೀಪಲ್ ಹೂ ಅಂಡರ್ಸ್ಟ್ಯಾಂಡ್ಸ್ ಫೈನಾನ್ಸಸ್ಟ್ಯಾಂಡ್ಸ್ ಕ್ರಿಯೇಟಿವಿಟಿ ಯಾಕಂತಂದ್ರೆ ಕ್ರಿಯೇಟರ್ಸ್ ಹಾಕ್ಬಿಟ್ಟು ನಾವು ಬರೀ ಒಂದ್ ಒಂದ್ ಭ್ರಮೇಲೆ ಇರ್ತೀವಿ ಈ ತರ ಕ್ರಿಯೇಟ್ ಮಾಡಿದ್ರೆ ಸಖತ್ ಆಗಿರುತ್ತೆ ಅಲ್ವಾ ಇದ್ರ ಬದಲು ಹತ್ತು ವೈಲೆನ್ ಹಾಕಿದ್ರೆ ಸಖತ್ ಅದ್ರ ಬದು ನೂರ್ ವೈಲೆನ್ಸ್ ಹಾಕಿದ್ರೆ ಸಖದಾಗಿರುತ್ತಲ್ವಾ ಅಂತ ಒಬ್ಬರು ಯಾರೋ ಒಬ್ರು ಈ ಈ ಅಸ್ಥಿರತೆ ಇಟ್ಕೊಂಡು ಡಿಸಿಷನ್ ತಗೊಳ್ಳೋರ್ಬೇಕು ಬೇಕು ನಮ್ ಪ್ರಾಜೆಕ್ಟ್ ಅಲ್ಲಿ ಈ ರಾಜಶೇಖರ್ ಸರ್ ಇದ್ದಾಗ ಅವ್ರು ಏನಂತ್ರು ಅಂತಂದ್ರೆ ಕ್ರಿಯೇಟಿವ್ಲಿ ಎಷ್ಟು ಬೆಸ್ಟ್ ಮಾಡ್ಬೋದೋ ನೀವು ಅದ್ರ ಬಗ್ಗೆ ಯೋಚನೆ ಮಾಡಿ ಅದಕ್ಕೆ ಏನು ಬೇಕೋ ಅದನ್ನ ವ್ಯವಸ್ಥೆ ಮಾಡ್ಕೊಡಾ ಜವಾಬ್ದಾರಿ ನಂದು ಅಂತ ಸೋ ಥ್ಯಾಂಕ್ ಯು ರಾಶಿಕರ ಸರ್ ಆಂಡ್ ಸಿಡ್ ಆಫ್ ಕೋರ್ಸ್ ಎಡಿಟರ್ ಎಡಿಟರ್ ಇಸ್ ಆಲ್ಸೋ ಫ್ಯಾಂಟಾಸ್ಟಿಕ್ ಮ್ಯೂಸಿಷಿಯನ್ ಅಪ್ಪಾ ಓರ್ ನಂಗ್ ಮ್ಯೂಸಿಕ್ ಇಂದ ಹೆಡ್ದು ಎಡಿಟಿಂಗ್ ಇದು ಮ್ಯೂಸಿಕ್ ಇಂದ ಇರೋ ನನ್ಗೆ ಅಡ್ವೈಸ್ ಕೊಟ್ಟು ನಾವು ಆ್ಯಕ್ಚುಲಿ ಆಸ್ ಎ ಟೀಮ್ ನಾ ಮೂರು ಜನ ಕೆಲಸ ಮಾಡಿ ಈ ಪ್ರಾಡಕ್ಟ್ ನ ರೆಡಿ ಮಾಡಿದ್ವಿ ಸೊ ಥ್ಯಾಂಕ್ ಯು ಸೆಟ್ ಯಾಕಂದ್ರೆ ಬರೀ ಮ್ಯೂಸಿಕ್ ಅಲ್ಲ ಯಾಕಂದ್ರೆ ಇಸ್ ಆಸ್ ಐಸ್ ಎ ಫಿಲ್ಮ್ಸ್ ಅಂಡ್ ಸಿನಿಮ್ಯಾಟಿಕ್ಲಿ ಇಟ್ಸ್ ಎನ್ ಆಡಿಯೋ ವಿಶ್ವಲ್ ಎಕ್ಸ್ಪೀರಿಯನ್ಸ್ ಸೊ ನಾ ಬರೀ ಆಡಿಯೋ ಮಾಡೋದು ವಿಶ್ವಲಿ ನೀವು ಅದಕ್ಕೆ ಒಂದು ರೂಪ ಕೊಟ್ಟಿದ್ದೀರಾ ಥ್ಯಾಂಕ್ ಯು ವೆರಿ ಮಚ್ ಸೊ ಲಾಸ್ಟ್ ಬಟ್ ನಾಟ್ ಲೀಸ್ಟ್ ಐ ವು ಲೈಕ್ ಟು ಥ್ಯಾಂಕ್ ಆಲ್ ಆಫ್ ಯು ಟು ಹ್ಯಾವ್ ಕಾಮ್ ಆನ್ ದಿಸ್ ಡೇ ಇವತ್ತು ಹಬ್ಬ ಹಬ್ಬಲ್ಲಿ ನೀವೆಲ್ಲರೂ ಬಂದಿದ್ದೀರಾ ಮಾಡಕ್ಕೆ ನಮ್ಗೆ ಮಚ್ ಬಂದಿದ್ದೀರಾ ಒಂದೇ ಕೇಳ್ಕೊಳದು ಅಂತಂದ್ರೆ ಸೂನ್ ಐ ಥಿಂಕ್ ಓ ಬಿಫೋರ್ ದಟ್ ಅಪು ಸರ್ ಅಪು ಸರ್ ಪಿ ಆರ್ ಕೆ ಆಡಿಯೋ ಇಸ್ ರಿಲೀಸ್ಡ್ ಇದಕ್ಕೆ ಒಂದು ವೇದಿಕೆ ಕೊಟ್ಟಿರೋದಕ್ಕೆ ನನ್ನ ಕಡೆಯಿಂದ ನಮ್ಮ ಇಡೀ ತಂಡದ ಕಡೆಯಿಂದ ಥ್ಯಾಂಕ್ ಯು ವೆರಿ ಮಚ್ ಫಸ್ಟ್ ಲೈನ್ ಕಣ್ಣಲ್ಲಿ ಮಿಂಚಿ ಹೋದೆ ಮಿಂಚಿನಂತೆ ಕೇಳಿ ಅನ್ನೋದು ನಿಜವ್ಲೂ ಅಪ್ಪು ಸರ್ ಗೆ ಬಹಳ ಆಪ್ ಆಗುತ್ತೆ ಬಿಕಾಸ್ ಒಂದು ಕಣ್ಣಲ್ಲಿ ಕೋಲ್ ಮಿಂಚಿನ ಎಷ್ಟು ವರ್ಷ ಇದ್ರೆ ನಂಗೆ ಗೊತ್ತಿಲ್ಲ ಒಂದು ಕ್ಷಣ ತರ ನಂಗೆ ಅನ್ಸುತ್ತು ಅಪ್ಪು ಸರ್ಗೆ ಈ ಹಾಡ್ ನಮ್ಮ ಕಡೆಯಿಂದ ಇಡೀ ತಂಡದ ಕಡೆಯಿಂದ ಡೆಡಿಕೇಟ್ ಮಾಡ್ತಾ ಇದೀವಿ ಸೊರಿ ಮಚ್ ಲಾಸ್ಟ್ ಮಾಡಿಸ್ಟ್ ವೀಕ್ಷಕರು ಇದನ್ನ ರಿಲೀಸ್ ಆದಾಗ ನಾನು ಒಂದೇ ಕೇಳ್ಕೊಳ್ಳೋದು ನನ್ನ ಮನವಿ ಏನು ಅಂತಂದ್ರೆ ನೋಡಿ ಗಿಫ್ ದೀಡಿಯೋ ಸ್ಟೋರಿ ಅಕಸ್ಮಾತ್ ನಿಮ್ಗೆ ಇಷ್ಟ ಆದ್ರೆ ಇನ್ನೊಂದು ಜನ ಜೊತೆ ಶೇರ್ ಮಾಡಿ ಪ್ರೋತ್ಸಾಹ ತೋರಿಸಿ ಪ್ರೀತಿ ಕೊಟ್ಟು ಆಚರಿಸಿ ಆನಂದಿಸಿ ಥ್ಯಾಂಕ್ ಯು ವೆರಿ ಮಚ್ ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಸರ್ವರಿಗೂ ನಮಸ್ಕಾರ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಎಲ್ಲರಿಗೂ ಅಹ್ ಅರ್ಜುನ್ ಬಗ್ಗೆ ಹೇಳ್ಬೇಕು ಅಂದ್ರೆ ನನಗೆ ತುಂಬಾ ಹದಿನಾಲ್ಕು ವರ್ಷ ಕೇಳ್ತಾನ ಅವರ ಮೊದಲನೇ ಸಿನಿಮಾ ಲೈಫ್ ತ್ರೀ ಸಿಕ್ಸ್ಟಿ ಒಂದು ರಾಪ್ ಬಿಟ್ ಪರ್ಫಾರ್ಮ್ ಮಾಡಿದ್ದೆ ಅಲ್ಲಿಂದ ನಮ್ಮ ಸ್ನೇಹ ಸ್ಟಾರ್ಟ್ ಆಯ್ತು ಸೊ ಇದು ಐ ತಿಂಕ್ ಒಂದು ಫೋರ್ತ್ ಅಥವಾ ನಾಲ್ಕನೇ ಅಥವಾ ಐದನೇ ಸಾಂಗ್ ಆಗಿರುತ್ತೆ ಒಂದು ಒಟ್ಟಿಗೆ ವರ್ಕ್ ಮಾಡಿರೋದು ಪ್ರತಿ ಸಲ ಅವರು ಒಂದು ಹಾಡ್ ಜೊತೆ ಬಂದಾಗ ಒಂದು ಸಾಮಾಜಿಕವಾಗಿ ಒಂದು ಸಂದೇಶನ ಕೊಡ್ತಾ ಬಂದಿದ್ದಾರೆ ಎಲ್ಲ ಸಂಘದಲ್ಲೂ ಅದೇ ತರ ಸರ್ವಸ್ವದಲ್ಲಿ ಕೂಡ ಅಡಾಪ್ಷನ್ ಅನ್ನೋ ಒಂದು ತುಂಬಾ ಪವರ್ಫುಲ್ ಮೆಸೇಜ್ ನ ಸೊಸೈಟಿ ಕೊಡಬೇಕು ಅಂತ ಬಂದಾಗ ತುಂಬಾನೇ ಸಂತೋಷ ಆಯ್ತು ಫಸ್ಟ್ ಆಫ್ ಆಲ್ ಇದು ಮೋರ್ ಮ್ಯೂಸಿಕ್ ವಿಡಿಯೋ ಎಡಿಟ್ ಮಾಡಿದೀನಿ ಬಟ್ ಒಂದು ಒಂದು ಶಾರ್ಟ್ ಶಾರ್ಟ್ ಫಿಲ್ಮ್ ಮ್ಯೂಸಿಕ್ ವಿಡಿಯೋ ಅಂತ ಹೇಳ್ಬೋದು ಒಂದು ಹತ್ತು ನಿಮಿಷದ ಕಥೆನ ನೀವು ಒಂದು ಸಾಂಗ್ ಅಲ್ಲಿ ಹೇಳ್ಬೇಕು ಅಂದ್ರೆ ವಿಷನ್ ಮ್ಯಾಚ್ ಆಗಬೇಕು ಫಸ್ಟ್ ಆಫ್ ಆಲ್ ಚೇತನ್ ಅವ್ರು ಹೇಳಿದಂಗೆ ಸೊ ಐ ತಿಂಕ್ ನಮಗೆ ವರ್ಕ್ ಮಾಡಕ್ಕೆ ಐ ತಿಂಕ್ ನಮ್ಗೆ ಲಕ್ಕಿ ಅನ್ಸುತ್ತೆ ಈ ತರ ಒಂದ್ ಎಲ್ಲಾರ್ದು ವಿಷನ್ ಒಂದೇ ರಿದಮ್ ಅಲ್ಲಿ ಇತ್ತು ಅಂಡ್ ವಿಷನ್ ಒಂದೇ ಇತ್ತು ನಮ್ಮದು ಸೊ ಅದು ಕಂಬೈನ್ ಆದಾಗ ಒಂದ್ ಒಳ್ಳೆ ಔಟ್ಪುಟ್ ಬರುತ್ತೆ ಅಂತ ಹೇಳೋದಕ್ಕೆ ಇದೆ ಸಾಕ್ಷಿ ಆಕ್ಚುಲಿ ಕೊನೆಯದಾಗಿ ಅಫ್ಕೋರ್ಸ್ ಪಿ ಆರ್ ಕೆ ಆಡಿಯೋದಲ್ಲಿ ಇದು ರಿಲೀಸ್ ಆಗ್ತಾ ಇರೋದು ನನ್ನ ಪರ್ಸನಲಿ ಆಸ್ ಎ ಹ್ಯೂಜ್ ಫ್ಯಾನ್ ಆಫ್ ವಿಷಯ ವಿಷಯ ಸೊ ಸಾಂಗ್ ರಿಲೀಸ್ ಆದ್ಮೇಲೆ ಖಂಡಿತ ಎಲ್ಲರೂ ಶೇರ್ ಮಾಡಿ ನೋಡಿ ನಿಮ್ಮ ಸ್ನೇಹಿತರಿಗೆ ನಿಮ್ಮ ಫ್ಯಾಮಿಲಿ ಜೊತೆ ಹಂಚ್ಕೊಡಿ ಇದೇ ತರ ಇನ್ನೂ ಹೆಚ್ಚೆಚ್ಚು ಇಂಡಿಪೆಂಡೆಂಟ್ ಮ್ಯೂಸಿಕ್ ಸಾಂಗ್ಸ್ಗಳು ಬರಲಿ ಇಂಡಿಪೆಂಡೆಂಟ್ ಮ್ಯೂಸಿಕ್ ಬೆಳೀಲಿ ಅಂತ ಹೇಳ್ತಾ ನನ್ನ ಎರಡು ಮಾತನಾ ಮುಗಿಸ್ತೀನಿ